ನಮಸ್ತೆ ಎಲ್ಲರಿಗೂ. ನಾನಿವತ್ತು ಕಸ್ಟರ್ಡ್ ಪೌಡರ್ನ ಮಾಡ್ತಾಯಿದ್ದೀನಿ, ಹೋಮ್ ಮೇಡ್ ಕಸ್ಟರ್ಡ್ ಪೌಡರು. ಈ ಕಸ್ಟರ್ಡ್ ಪೌಡರು ಮನೆಯಲ್ಲಿ ಇತ್ತಂದರೆ ನಾವು ಹಲವಾರು ಸ್ವೀಟುಗಳನ್ನು ಮಾಡ್ಕೋಬೋದು. ಕೇಕ್ ಮಾಡ್ಕೋಬೋದು, ಕಸ್ಟರ್ಡ್ ಕೇಕು ಅಥವಾ ಐಸ್ ಕ್ರೀಮ್ನು ಮಾಡ್ಕೋಬೋದು. ಇದು ಒಂದು ಮನೆಯಲ್ಲಿ ರೆಡಿ ಇತ್ತು ಅಂದರೆ ಸುಲಭವಾಗಿ ನಾವು ಸ್ವೀಟುಗಳನ್ನು ರೆಡಿ ಮಾಡ್ಕೋಬೋದು. ಕೇಕ್, ಐಸ್ ಕ್ರೀಮ್ ಮತ್ತು ರಸ್ಮಲೈನ ಹಲವಾರು ನಾವು ಸ್ವೀಟುಗಳನ್ನು ಮಾಡ್ಕೋಬೋದು. ನಾವು ಮನೆಯಲ್ಲೇ ಸುಲಭವಾಗಿ ಕಸ್ಟರ್ಡ್ ಪೌಡರ್ನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಯಾವಾಗ ಬೇಕಾಗುತ್ತೆ ಆವಾಗ ಯೂಸ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಕಸ್ಟರ್ಡ್ ಪೌಡರ್ನ ಮನೆಯಲ್ಲಿ ಅಂತಂದೇಳಿ ನೋಡೋಣ. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಡನ್ನಾಗಿ ನಾವು ಏನಾದರೂ ಸ್ವೀಟ್ ಮಾಡ್ತಾ ಇರ್ತೇವೆ, ಕಸ್ಟರ್ಡ್ ಪೌಡರ್ ಬೇಕಾಗುತ್ತೆ. ಆವಾಗ ನಾವು ಈ ರೀತಿ ಮನೆಯಲ್ಲೇ ಮಾಡಿ ಇಟ್ಕೊಂಡ್ಬಿಟ್ವು ಅಂದ್ರೆ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲನೇದಾಗಿ ನೋಡಿ, ನಾನು ಮಿಕ್ಸರ್ ಜಾರಿಗೆ ಒಂದು ಬೌಲ್ ಆಗೋವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ವೆನಿಲಾ ಎಸೆನ್ಸ್ನ ಹಾಕ್ತಾಯಿದ್ದೀನಿ. ಇವಾಗ ಫುಡ್ ಕಲರ್ನ ಹಾಕ್ತಾಯಿದ್ದೀನಿ, ಎಲ್ಲೋ ಫುಡ್ ಕಲರ್ನ ಹಾಕ್ತಾ ಇರೋದು. ಇದನ್ನು ಸಣ್ಣಗೆ ಪೌಡ್ರ್ ಮಾಡಿ ತೊಗೋತಾ ಇದ್ದೀನಿ. ಈ ರೀತಿ ಪೌಡ್ರ್ ಮಾಡಿ ತೊಗೊಳ್ಳಿ, ಆದಷ್ಟು ಸಣ್ಣಗೆ ಪೌಡ್ರ್ ಮಾಡಿ ತೊಗೋಬೇಕು. ಇವಾಗ ನಾನು ಇದಕ್ಕೆ ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಇವಾಗ ನಾನು ಸಕ್ಕರೆ ತೊಗೊಂಡಿದ್ದೀನಿ, ಅದೇ ಬೌಲ್ ಅಂದರೆ ಅದರ ಅರ್ಧ ಬೌಲಷ್ಟು ಸಕ್ಕರೆ ತೊಗೊಂಡಿರುವಂಥ ಬೌಲ್ಗಿಂತ ಅರ್ಧ ಭಾಗ ಇದೆ, ಇದು ಚಿಕ್ಕದಿದೆ, ಅದರಿಂದ ನಾನು ಕಾರ್ನ್ಫ್ಲೋರ್ನ ಹಾಕ್ತಾ ಇರೋದು. ಇವಾಗ ಮಿಲ್ಕ್ ಪೌಡರ್ನ ಹಾಕ್ತಾ ಇದ್ದೀನಿ, ಅಂದರೆ ಮೂರು ಟೀ ಸ್ಪೂನಷ್ಟು ಆಗುತ್ತೆ. ಇದು ದೊಡ್ಡದಿದೆ ಸ್ಪೂನು, ಹಾಗಾಗಿ ಇದನ್ನು ಮತ್ತೆ ಪುನಃ ಇದನ್ನು ಪೌಡ್ರ್ ಮಾಡಿ ತಗೋಬೇಕು. ನೋಡಿ, ಈ ರೀತಿ ಸಣ್ಣಗೆ ಪೌಡ್ರ್ ಮಾಡಿ ತಗೊಳ್ಳಿ. ಚೆನ್ನಾಗಿ ಪೌಡ್ರ್ ಆಗಬೇಕಿದು. ಈ ರೀತಿ ಕರೆಕ್ಟಾಗಿ ಪೌಡ್ರ್ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಈ ರೀತಿ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಡನ್ನಾಗಿ ನಾವು ಏನಾದರೂ ಸ್ವೀಟ್ ಮಾಡುವಾಗ ಯೂಸ್ ಆಗುತ್ತೆ. ಇವಾಗ ನೋಡಿ, ಇದು ನೋಡಲು ವೈಟ್ ಇದ್ರೂ ನೀರು ಹಾಕಿದ ತಕ್ಷಣ ಯೆಲ್ಲೋ ಕಲರ್ ಕಾಣಿಸುತ್ತೆ. ತುಂಬ ಸ್ಟ್ರಾಂಗ್ ಇದೆ ಇದು ಕಲರು, ಯೆಲ್ಲೋ ಕಲರ್. ಹಾಗಾಗಿ ನೋಡಲು ಅದು ವೈಟ್ ಥರ ಕಂಡ್ರೂ ನೀರು ಹಾಕಿದ ಮೇಲೆ ಈ ಥರ ಕಲರ್ ಕಾಣಿಸುತ್ತೆ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಾವು ಅಂಗಡಿಯಲ್ಲೇ ತಂದಿರ್ತೀವಿ ಕಸ್ಟರ್ಡ್ ಪೌಡರು, ಅದೇ ರೀತಿ ಇರುತ್ತೆ, ಏನೂ ಡಿಫ್ರೆನ್ಸ್ ಇರೋಂಗಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎರಡು ತಿಂಗಳು ಇಟ್ಟರು ಏನೂ ಆಗೋದಿಲ್ಲ. ಆದಷ್ಟು ಫ್ರಿಜ್ಜಲ್ಲಿ ಇಡಬೇಕು, ಸೈಡ್ ಇಟ್ಟರೆ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಫ್ರಿಜ್ಜಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಮನೆಯಲ್ಲೇ ಮಾಡಿರುವಂಥ ಕಸ್ಟರ್ಡ್ ಪೌಡರ್ ಇತ್ತು ಅಂದರೆ ಪೌಡರ್ ಇತ್ತು ಅಂದರೆ ನಾವು ರಸ್ಮಲೈನ ಮಾಡ್ಕೋಬೋದು, ಕೇಕ್ ಮಾಡ್ಕೋಬೋದು ಅಥವಾ ಐಸ್ ಕ್ರೀಮ್ನು ಮಾಡ್ಕೋಬೋದು ಸಡನ್ನಾಗಿ. ನೋಡಿ, ತುಂಬ ಈಸಿ ಇದೆ ಮಾಡೋದು ಸಹ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಲು ಅದು ವೈಟ್ ಥರ ಕಂಡ್ರೂ ನೀರು ಹಾಕಿದ ಮೇಲೆ ಯೆಲ್ಲೋ ಕಲರ್ ಕಾಣಿಸುತ್ತೆ. ತುಂಬ ಈಸಿ ಇದೆ ಮಾಡೋದು ಮಾತ್ರ. ಮತ್ತೆ ಭೇಟಿ ಹೋಗೋಣ ಮುಂದಿನ recipe ಒಂದಿಗೆ. Thank you for watching.